ನಮಸ್ತೆ, ನಾನು Basuma Kodagu. ಆರೋಗ್ಯದ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ದೇಶದಲ್ಲಿ ಜನ ಆರೋಗ್ಯದ ಬಗ್ಗೆ ತುಂಬ ಚಿಂತೆ ಮಾಡ್ತಾರೆ, ಆದರೆ ಚಿಂತನೆ ಮಾಡ್ತಾ ಇಲ್ಲ. ಯಾಕೆ ಚಿಂತನೆ ಮಾಡ್ತಾ ಇಲ್ಲ ಅನ್ನೋಂಥ ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ನಮ್ಮ ದೇಶ ಇವತ್ತು ನಂಬಿಕೆಗಳ ಆಧಾರದಲ್ಲಿ ನಡೀತಾ ಇದೆ. ನಂಬಿಕೆಗಳು ಸರಿ ತಪ್ಪು ಅಂತ ನನ್ನ ವಾದ ಅಲ್ಲ. ಆದರೆ ಏನಾಗ್ತದೆ ಅಂದರೆ, ನಂಬಿಕೆಗಳ ಮೇಲೆ ಬದುಕ್ತಾ ಇರೋದಿದೆಯಲ್ಲ, ಅದು ಬಹಳ ಕಷ್ಟ. ನಾವೇನೋ ಮೂಢನಂಬಿಕೆ ಅಂತ ಕರಿತೇವಲ್ಲ. ಈಗ ಯಾರಾದರೂ ಸ್ವಲ್ಪ ಆರಾಮಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಓಕೆ, ಡಾಕ್ಟ್ರ್ ಹತ್ರ ಹೋಗೋದು ಸರಿ, ಡಾಕ್ಟ್ರ್ ಹೇಳಿದ್ದನ್ನು ಕೇಳ್ತಾರೆ, ಅದೂ ಸರಿ. ಆದರೆ ಎಲ್ಲದಕ್ಕೂ ಡಾಕ್ಟ್ರನ್ನೇ ನಂಬ್ಕೊಂಡಿರೋದು, ತಾನೇನೂ ಮಾಡದೇ ಇರೋದಿದೆಯಲ್ಲ, ಅದು ತಪ್ಪು. ನನ್ನ ಆರೋಗ್ಯ ಸರಿ ಇರಬೇಕಾದಾಗ ನಾನೇನೇನು ಮಾಡಬೇಕು, ಆ ಕೆಲಸಗಳನ್ನ ನಾನು ಮಾಡಬೇಕಲ್ವ. ಸರಿಯಾದ ಆಹಾರ ಸೇವನೆ ಇರ್ಬೋದು, ನೀರನ್ನು ಸಮರ್ಪಕವಾಗಿ ಕುಡಿಯೋದಿರ್ಬೋದು, ಗಾಳಿ ಬೆಳಕನ್ನು ಸಮರ್ಪಕವಾಗಿ ಉಪಯೋಗಿಸ್ಕೊಳ್ಳೋದಿರಬಹುದು, ವ್ಯಾಯಾಮಗಳನ್ನು ಮಾಡೋದಿರ್ಬೋದು, ಮಾನಸಿಕವಾಗಿ ಸುದೃಢವಾಗಿರೋದಾಗಿರ್ಬೋದು. ಇವೆಲ್ಲವನ್ನು ನಾವು ರೂಢಿಸಿಕೊಂಡ ಮೇಲೆ ನಾವು ಡಾಕ್ಟ್ರನ್ನು ನಂಬೋದು ಅಥವಾ ಡಾಕ್ಟ್ರ್ ಹತ್ರ ಓಡ್ ಹೋದರೆ ಸರಿಯಾಗುತ್ತೆ. ಇದು ಯಾವುದನ್ನೂ ಮಾಡದೆ ನಮ್ಮ ಜೀವನದ ಶಿಸ್ತನ್ನೆಲ್ಲ ಕೆಡಿಸ್ಕೊಂಡು, ಮತ್ತು ನಮಗೆ ಗೊತ್ತಿರೋದೇ ಜೀವನದ ಸರಿಯಾದ ಶಿಸ್ತು ಅಂತ ನಾವು ಅಂದ್ಕೊಂಡು ಬದುಕೋದಿದೆಯಲ್ಲ, ಇದರಿಂದಾಗಿ ನಮ್ಮ ಆರೋಗ್ಯ ಇವತ್ತು ಹಾಳಾಗ್ತಾ ಇದೆ. ನಾನು ತುಂಬ ಹಳ್ಳಿಗಳಲ್ಲಿ ಓಡಾಡ್ತಿರ್ತೇನೆ. ಆಗ ನಾನು ಗಮನಿಸಿದ್ದೇನೆಂದರೆ, ಬಹಳಷ್ಟು ಜನ ಆರೋಗ್ಯ ಕೆಟ್ಟರೆ ದೇವರನ್ನು ನಂಬ್ತಾರೆ, ದೈವಗಳನ್ನು ನಂಬ್ತಾರೆ, ಪೂಜೆ ಪುರಸ್ಕಾರ ಅಂತ ಹೋಗ್ತಾರೆ, ಹರಕೆ ಹೊರ್ತಾರೆ. ಇದು ನಂಬಿಕೆಯ ವಿಷಯ, ಸರಿಯೋ ತಪ್ಪಂತ ನನ್ನ ವಾದ ಅಲ್ಲ. ಆದರೆ ಇದರಿಂದ ನಮ್ಮ ಆರೋಗ್ಯ ಸರಿಯಾಗುತ್ತಾ? ಮಾನಸಿಕ ಕಾಯಿಲೆಗಳಿಗೆ ಅಥವಾ ಮಾನಸಿಕವಾದಂಥ ಯಾವುದೇ ತೊಂದರೆಗಳಿಗೆ ದೇವರನ್ನು ನಂಬೋದು, ದೈವವನ್ನು ನಂಬೋದು, ಅದೊಂದು ರೀತಿಯ ಮಾನಸಿಕ ಚಿಕಿತ್ಸೆಯಾಗಿ ಅವರಿಗೆ ಆರೋಗ್ಯಕ್ಕೆ ಹೆಲ್ಪ್ ಮಾಡ್ತದೆ. ಇದನ್ನು ನಾನು ಗಮನಿಸಿದ್ದೇನೆ. ಆದರೆ ದೈಹಿಕ ಕಾಯಿಲೆಗಳಿಗೆ ಜ್ವರ ಬಂದಾಗ ಹರಕೆ ಹೇಳ್ಕೊಂಡ್ರೆ ಜ್ವರ ಹೋಗೋದಿಲ್ಲ. ಜ್ವರ ಯಾಕೆ ಬರುತ್ತೆ ಅಂತ ನಾವು ಅನಲೈಸ್ ಮಾಡ್ಕೋಬೇಕಲ್ವಾ? ಹೊಟ್ಟೆ ನೋವು ಇದ್ದಾಗ ನಾವು ಯಾವುದೋ ದೈವಕ್ಕೆ ತಗೊಂಡೋಗಿ ಬೀಡ ಇಟ್ಟರೆ, ಹೆಂಡ ಇಟ್ಟರೆ ಅದು ವಾಸಿ ಆಗುತ್ತೆ ಅನ್ನೋದು ನಾನು ನಂಬಲ್ಲ ಇದನ್ನು. ಯಾಕಂದರೆ ಪ್ರಾಕ್ಟಿಕಲಿ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನೀವು ದೇವರ ಬೆಂಬಲವನ್ನು ತಗೊಳ್ಳಿ, ಆ ನಂಬಿಕೆ ಸಹಾಯ ನಿಮಗಿರಲಿ. ಆದರೆ ದೇವರನ್ನೇ ನಂಬ್ಕೊಂಡು ಆರೋಗ್ಯವನ್ನು ಕಡೆಗಣಿಸೋದಿದೆಯಲ್ಲ, ಅದು ಬಹಳ ಅಪಾಯಕಾರಿ ಅಂತ ನಡೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಷಯ ಅನ್ನೋದು ಎಲ್ರಿಗೂ ಗೊತ್ತಿರಬೇಕಾಗತ್ತೆ. ಈಗ ನೋಡಿ, ಜ್ವರ ಬಂತು, ತಲೆನೋವಾಯಿತು, ಹೊಟ್ಟೆ ನೋವಾಯಿತು, ಕಾಲು ನೋವಾಯಿತು, ಬೆನ್ನೋವಾಯಿತು, ಹೀಗೆ ಬೇರೆ ಬೇರೆ ಕಾಯಿಲೆಗಳನ್ನು ನಾವು ಮುಂದಿಟ್ಕೊಂಡು ಡಾಕ್ಟರ್ಸ್ ಹತ್ರ ಹೋಗ್ತೀವಿ. ಇವತ್ತೇನಾಗಿದೆ ಅಂದರೆ, ನಮ್ಮ ದೇಹವನ್ನು ಅಲೋಪತಿ ಔಷಧಿಗಳಿಗೆ ಅಡ್ಜಸ್ಟ್ ಮಾಡಿಬಿಟ್ಟಿದೆ ನಮ್ಮ ವ್ಯವಸ್ಥೆ. ನಮ್ಮ ಒಟ್ಟು ಮೆಡಿಕಲ್ ವ್ಯವಸ್ಥೆ, ಅದನ್ನು ಲಾಬಿ ಅಂತ ಕರೀತಾರೆ, ಏನು ಕರೀತಾರೆ ನಿಮಗೆ ಬಿಟ್ಟಿದ್ದು. ಬಟ್ ಒಟ್ಟು ಮೆಡಿಕಲ್ ವ್ಯವಸ್ಥೆ ಏನಾಗಿದೆ ಅಂದರೆ, ಪೇಷನ್ಸನ್ನು ಕ್ರಿಯೇಟ್ ಮಾಡ್ತಾ ಇದೆ. ಮೊನ್ನೆ ಮೊನ್ನೆ ವಾಟ್ಸಪ್ಪಲ್ಲಿ ಒಂದು ಸ್ಟೇಟ್ಮೆಂಟ್ ನೋಡಿದೆ. ಅಂದರೆ ನೀವು ರೋಗಿಯನ್ನು ವಾಸಿ ಮಾಡಿದರೆ ಒಬ್ಬ ಕ್ಲೈಂಟನ್ನು ಕಳ್ಕೊಳ್ತೀರಿ ಅಂತ.
ಅಂದರೆ ಇವತ್ತಿನ ಮೆಡಿಕಲ್ ಸ್ಥಿತಿ ಹಾಗಾಗಿದೆ. ಯಾವ ಡಾಕ್ಟ್ರು ಕೂಡ ಯಾವ ರೋಗಿಯನ್ನು ಕೂಡ ವಾಸಿ ಮಾಡಬೇಕು ಅನ್ನೋಂಥ ಮನಸ್ಥಿತಿಯಲ್ಲಿ ಕೆಲಸ ಮಾಡದೇ ಇರುವ ಹಾಗೆ ವ್ಯವಸ್ಥೆ ಅವರನ್ನು ಕಟ್ಟಿ ಹಾಕಿದೆ. ಇವತ್ತು ಗುಣಮುಖರನ್ನಾಗಿ ಮಾಡೋದಲ್ಲ, ಅವರಿಗೆ ಸಾಂತ್ವನ ಹೇಳೋದು ಅಥವಾ ಅದನ್ನು ಕಂಟ್ರೋಲ್ ಮಾಡೋದು, ಮ್ಯಾನೇಜ್ ಮಾಡೋದು. ಕಾಯಿಲೆಗಳನ್ನು ಮ್ಯಾನೇಜ್ ಮಾಡೋ ಬದಲು ಕಾಯಿಲೆಯನ್ನು ಗುಣ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತಲ್ವಾ? ಇವತ್ತು BP sugar ಬಂತು ಅಂದರೆ ಮುಗೀತು ಜೀವನದಲ್ಲಿ. BP sugar ಸಾಯೋ ತನಕ ಮಾತ್ರೆ ತಗೋಬೇಕನ್ನಂಥ ಬಹಳ ಗಾಢವಾದ ನಂಬಿಕೆ ನಮ್ಮ ಜನರಲ್ಲಿ ಬೀರೂರಿದೆ. ಅದು ಸುಳ್ಳು. BP sugar ಮಾತ್ರೆಯನ್ನು ಖಂಡಿತ ಬಿಡಲಿಕ್ಕೆ ಸಾಧ್ಯ ಇದೆ. ಆ ಸಾಧ್ಯ ಇದೆ ಅನ್ನೋದನ್ನು ಯಾರು ಅಧ್ಯಯನ ಮಾಡಲಿಕ್ಕೆ ಹೋಗೋದಿಲ್ಲ, ಅಥವಾ ಸಾಧ್ಯ ಇದೆ ಅಂತ ಯಾರಾದರೂ ಹೇಳಿದರೆ ನಂಬೋದಿಲ್ಲ. ಯಾಕಂದರೆ ಡಾಕ್ಟರ್ಸ್ ಹೇಳಿದರೆ ವಿಷವೂ ಕುಡಿತೀನಿ ಅನ್ನುವಂಥ ಜನರ ಮಧ್ಯೆ ನಾವು ಇವತ್ತು ಬದುಕ್ತಾ ಇದ್ದೇವೆ. ನಾನು ಕೂಡ ಮೆಡಿಕಲ್ ಪ್ರಾಕ್ಟೀಸ್ ಮಾಡ್ತೇನೆ. ನಾನು ಸರ್ಟಿಫೈಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಲ್ಲದಿದ್ದರೂ ಕೂಡ ನಮ್ಮ ಪೂರ್ವಜರಿಂದ ಕಲಿತ ಒಂದಷ್ಟು ವಿದ್ಯೆಗಳನ್ನು ಇಟ್ಟುಕೊಂಡು ತುಂಬ ಜನಕ್ಕೆ ಉಚಿತವಾಗಿ ಮೆಡಿಕಲ್ ಪ್ರಾಕ್ಟೀಸಿಂಗ್ ಮಾಡ್ತಾ ಇದ್ದಾರೆ. ಸುಮಾರು 150ಕ್ಕಿಂತ ಹೆಚ್ಚು ಕಾಯಿಲೆಗಳನ್ನು ಯಾವುದೇ ಮೆಡಿಸಿನ್ ಇಲ್ಲದೆ ಗುಣ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಪ್ರೂವ್ ಮಾಡ್ತಾ ಇದ್ದೇನೆ. ಆಸ್ಪತ್ರೆಗಳಿಂದ ರಿಜೆಕ್ಟ್ ಆದ ಎಷ್ಟೋ ಕೇಸುಗಳನ್ನು ಕೂಡ ನಾವು ಹ್ಯಾಂಡಲ್ ಮಾಡಿದ್ದೇವೆ. ಹೀಗಿರುವಾಗ ನಾವೇನಾದರೂ ಹೋಗಿ ಈ ವಿಷಯಗಳನ್ನು ಜನರಿಗೆ ಹೇಳಿದರೆ, ಅದು ಡಾಕ್ಟ್ರ್ ಹತ್ರ ಕೇಳಿ ಮತ್ತೆ ನೋಡುವ, ನಾನು ಡಾಕ್ಟ್ರ್ ಹತ್ರ ಮಾತಾಡ್ತೇನೆ, ನಮ್ಮ ಮಾಮೂಲಿ ಒಬ್ಬರು ಡಾಕ್ಟ್ರ್ ಇದ್ದರೆ ಅವರು ಹೇಳಿದರೆ ನಾನು ತಿಂತೇನೆ, ಈ ಥರ ಹೇಳುವಂಥ ಜನರನ್ನು ನಾನು ಗಮನಿಸಿದ್ದೇನೆ. ತಪ್ಪು ಅಂತಲ್ಲ, ಅವರು ಡಾಕ್ಟರ್ ನಂಬಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇವತ್ತಿನ ಡಾಕ್ಟರ್ಸ್ ಹೇಳಿದ್ದೇ ಸತ್ಯ ಅನ್ನುವಂಥದ್ದು ಇದೆಯಲ್ಲ, ಅದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ಡಾಕ್ಟರ್ಸ್ ಆಗೋದಿಲ್ಲ ಅಂತ ಹೇಳಿದ ಎಷ್ಟೋ ಕಾಯಿಲೆಗಳನ್ನು ನನ್ನಂತಹ ಸಾಂಪ್ರದಾಯಿಕ ಮೆಡಿಕಲ್ ಪ್ರಾಕ್ಟೀಷನರ್ಸು ಸರಿ ಮಾಡಿದ್ದಾರೆ. ಇವತ್ತು BP sugar ಮಾತ್ರೆಗಳನ್ನು ತುಂಬ ಜನಕ್ಕೆ ನಾನು ಬಿಡಿಸಿದ್ದೇನೆ, ಆಗುತ್ತೆ. ಪಿಡ್ಸ್ ಟ್ಯಾಬ್ಲೆಟನ್ನು ಕೂಡ ಬಿಡಿಸ್ಲಿಕ್ಕೆ ಆಗುತ್ತೆ ಅನ್ನೋದನ್ನು ನಾನು ಪ್ರೂವ್ ಮಾಡ್ತಾ ಇದ್ದೇನೆ. ಪಾರ್ಕಿನ್ಸನ್ ಆಗಿ 3-4 ವರ್ಷ ಕೂತಲ್ಲೇ ಇದ್ದವರನ್ನು ಕೂಡ ಎದ್ದು ನಡೆಯುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಪರ್ಯಾಯ ಚಿಕಿತ್ಸೆಗಳು, ಅಲ್ಟರ್ನೇಟಿವ್ ಮೆಡಿಸಿನ್ಸ್ ಅಂತ ನಾವು ಹೇಳ್ತೇವಲ್ಲ, ಅದು ಬಹಳಷ್ಟು ಇದೆ ನಮ್ಮ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ. ಒಟ್ಟು ವ್ಯವಸ್ಥೆ ಏನು ಮಾಡಿದೆ ಅಂದರೆ ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನು ಕಡೆಗಣಿಸುವ ಹಾಗೆ ನಮ್ಮ ಮನಸ್ಥಿತಿಯನ್ನು ರೂಪುಗೊಳಿಸಿದೆ. ಹಾಗಾಗಿ ಯಾರಿಗಾದರೂ ನಾವು ಇದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಹೋದಾಗ ಅಥವಾ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಂತ ನಾವೇನಾದ್ರು ಗೈಡ್ ಮಾಡಲಿಕ್ಕೆ ಹೋದರೆ ಅವರು ನಮ್ಮ ಮಾತನ್ನು ಕೇಳಲಿಕ್ಕೆ ತಯಾರಿರುವುದಿಲ್ಲ. ಯಾಕಂದರೆ ಅವರ ನಂಬಿಕೆ, ಹೇಗೆ ಮೂಢನಂಬಿಕೆಯನ್ನು ನಂಬಿಕೊಂಡು ಜನ ತಮ್ಮ ಕಾಯಿಲೆಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೋ, ಇವತ್ತು ಎಜುಕೇಟೆಡ್ ಅನಿಸೋದು ಅದೆಷ್ಟೋ ಜನ ಈ ಥರದ ಆಧುನಿಕ ವಿಷಯಗಳನ್ನು ಅತಿಯಾಗಿ ನಂಬಿ ಕೂಡ ತಮ್ಮ ಕಾಯಿಲೆಗಳನ್ನು ಹೆಚ್ಚು ಮಾಡ್ಕೋತಾ ಇದ್ದಾರೆ. ನಾನು ನೋಡಿದ್ದೇನೆ, ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿ BP sugar patients ಆಗಿರ್ತಾರೆ, ಅಥವಾ ಬೇರೆ ಬೇರೆ ಕಾಯಿಲೆ ಇರ್ತದೆ, ಬ್ಯಾಕ್ ಪೇನಲ್ಲಿ ಅದು ಗಂಟು ನೋವು, ಸೊಂಟ ನೋವು, ತುಂಬ ಕಾಯಿಲೆಗಳನ್ನು ಅನುಭವಿಸ್ತಾ ಇರ್ತಾರೆ ಅವರ ಮನೆಯಲ್ಲಿ. ಬಟ್ ಅವರ ಮನೇಲಿ ಒಬ್ಬ ಡಾಕ್ಟ್ರ್ ಇರ್ತಾರೆ, ಅವರ ಮಗಳೋ ತಮ್ಮನೋ ತಂಗಿಯೋ ಮಗನೋ ಡಾಕ್ಟರ್ ಆಗಿರ್ತಾರೆ. ಬಟ್ ಇವರ ಕಾಯಿಲೆ ವಾಸಿಯಾಗಿರೋದಿಲ್ಲ. ಕೇಳಿದರೆ, ಇಲ್ಲ ನಮಗೆ ರೆಗ್ಯುಲರ್ ಮೆಡಿಸಿನ್ ಇದೆ, ನನ್ನ ಮಗ ನೋಡ್ಕೊಳ್ತಾನೆ ಡಾಕ್ಟ್ರು, ಅವನು ನನ್ನ ಮಗಳು ನೋಡ್ಕೊಳ್ತಾಳೆ ಡಾಕ್ಟ್ರು. ಅಂದರೆ ಕಾಯಿಲೆಯಿಂದ ಅವ್ರು ಯಾಕೆ ಗುಣಮುಖರಾಗಿಲ್ಲ, ಅದನ್ನು ಯಾಕೆ ಡಾಕ್ಟರ್ಸಿಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ? ಅಂತಹ ಹಲವಾರು ಮನೆಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ, ಅವ್ರ ಹತ್ರ ಮಾತಾಡಿದ್ದೇನೆ. ಅವರು ಫೈನಲಿ ಇಲ್ಲ ನಮ್ಮ ಮಕ್ಕಳು ಡಾಕ್ಟರ್ ಇದ್ದಾರೆ ಅಂತ ಹೇಳಿಕೊಂಡು 5-6 ವರ್ಷದಿಂದ ಅವರು ಹಾಗೇ ಇದ್ದಾರೆ. ಏನೂ ಅವರ BP ಕಡಿಮೆ ಆಗಲಿಲ್ಲ, ಶುಗರ್ ಕಮ್ಮಿ ಆಗಲಿಲ್ಲ, ಅವರ ಮಾತ್ರೆಗಳನ್ನು ಕೂಡ ಅವರು ಬಿಡಲಿಲ್ಲ. ಹಾಗಾಗಿ ಪರ್ಯಾಯ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಜನ ಚಿಂತನೆ ಮಾಡಬೇಕಾದ ಅಗತ್ಯ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. ಇತ್ತೀಚೆಗೆ ಒಂದು ಕಡೆಗೆ ಹೋಗಿದ್ದೆ, ಒಬ್ಬರು ಮಿಲಿಟರಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ.
ಅವರಿಗೆ ನಾನು ಹೇಳಿದ ಚಿಕಿತ್ಸಾ ಪದ್ಧತಿ ಅದೆಲ್ಲ ಇಷ್ಟ ಆಯಿತು, ಖಂಡಿತ ನಾನು ನನ್ನ ಮಾತ್ರೆಗಳನ್ನು ಬಿಡ್ಬೋದು ಅಂತ ಅವರು ತೀರ್ಮಾನ ಮಾಡಿದರು. ಫೈನಲಿ ನಾನು ಡಾಕ್ಟರ್ ಹತ್ರ ಒಮ್ಮೆ ಕೇಳ್ತೇನೆ ಅಂತ ಅಂದ್ರೆ, ಆಯಿತು ಕೇಳಿ ಅಂದೆ. ನನ್ನ ಮುಂದೆನೇ ಅವ್ರು ಡಾಕ್ಟ್ರಿಗೆ ಫೋನ್ ಮಾಡಿದರು, ಹೀಗೆ ಹೀಗೆ ಒಂದು ವ್ಯವಸ್ಥೆ ಇದೆ, ನಾನು ಅದನ್ನು ಪಾಲಿಸ್ಬೋದು ಅವರು ಹೇಳಿದಾಗೆ. ಬೇಡ ಬೇಡಪ್ಪ, ನಿಮಗೆ ಅದರಲ್ಲಿ ಯಾಕೆ, ನೀವು ಹೆಲ್ದಿ ಆಗಿದ್ದೀರಲ್ಲ ಅಂತ ಆ ಡಾಕ್ಟ್ರ್ ಹೇಳುತ್ತಾ ಇದ್ದಾರೆ. ಅಂದರೆ ಲೌಡ್ ಸ್ಪೀಕರ್ ಇಟ್ಟೆ ಅವರು ಫೋನ್ ಮಾಡಿದರು. ನಾನು ಕೇಳಿದೆ, ನೀವು ಹೆಲ್ದಿ ಆಗಿದ್ದೀರಿ ಅಂದರೆ ಯಾವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ ಸರ್ ಅವರು? ದಿನಕ್ಕೆ 18 ಮಾತ್ರೆಗಳನ್ನು ತಿಂತಾ ಇದ್ದಾರೆ ಅವರು ಬೆಳಗಿಂದ ಸಂಜೆವರೆಗೆ. ದಿನಕ್ಕೆ 18 ಮಾತ್ರೆಗಳನ್ನು ತಿಂತಾ ಇರುವಂಥ ಒಬ್ಬ ಪೇಷಂಟು ಒಬ್ಬ ಡಾಕ್ಟರ್ ಲೆಕ್ಕದಲ್ಲಿ ಹೆಲ್ದಿ ಅಂತ ಅಂದರೆ ಇದ್ರ ಅರ್ಥ ಏನು? ಇಂಥ ದುರಂತವನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ನನಗೆ ಗೊತ್ತಿದೆ, ಇವತ್ತು ಆಹಾರ ಪದ್ಧತಿಯಿಂದ, ನೀರಿನ ಸರಿಯಾದ ಬಳಕೆಯಿಂದ ಖಂಡಿತ ಒಂದು 100ಕ್ಕೆ 50 ಭಾಗ ನಾವು ಕಾಯಿಲೆಯಿಂದ ಮುಕ್ತರಾಗೋದು ಸಾಧ್ಯ ಇದೆ. ಇದನ್ನು ಶಾಲೆ ಲೆವೆಲಲ್ಲಿ ಹೇಳ್ಕೋಬೇಕು, ಮಕ್ಕಳಿಗೆ ಹೇಳ್ಕೊಡ್ಬೇಕು. ಬಟ್ ಇವತ್ತು ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಅದಿಲ್ಲ. ಇವತ್ತು ನಮ್ಮ ಯಾವ ಪೇರೆಂಟ್ಸು ಕೂಡ ಮಕ್ಕಳಿಗೆ ಹೆಲ್ದಿ ಫುಡ್ ಕೊಡಬೇಕು ಅನ್ನೋಂಥ ಯೋಚನೆ ಮಾಡಲಾರದಷ್ಟು ಸ್ಥಿತಿಗೆ ಬಂದಿದ್ದಾರೆ. ಯಾಕಂದರೆ ಇವತ್ತು ನಮ್ಮ ಮಾಲ್ಗಳಲ್ಲಿ, ನಮ್ಮ ಸಿಟಿಗಳಲ್ಲಿ ಸಿಗುವಂಥ ಎಲ್ಲ ಆಹಾರಗಳು ಕೂಡ ಕಲಬೆರಕೆಯವು, ಕೆಮಿಕಲ್ ಬೇಸ್ಡ್, ನಮ್ಮ ಆರೋಗ್ಯನ ಹಾಳು ಮಾಡ್ತಾ ಇರುವಂಥದ್ದು. ನಮ್ಮ ಖಾದರ್ ವಾಲಿಯವರ ಭಾಷಣಗಳನ್ನು ಕೇಳ್ತಾ ನನಗೆ ಅನಿಸಿದ್ದು ನಿಜ ಅನಿಸ್ತು ನನಗೆ. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಅಷ್ಟು ಒಬೆಸಿಟಿ ಇದೆ. 6-7 ವರ್ಷಕ್ಕೆ ಹೆಣ್ಮಕ್ಳು ವಯಸ್ಸಿಗೆ ಬರ್ತಾ ಇದ್ದಾರೆ, 20-30 ವರ್ಷಕ್ಕೆ ಶುಗರು, BP ಅಂತ ಸಾಯ್ತಾ ಇದ್ದಾರೆ ಜನ. ಇದನ್ನೆಲ್ಲ ಯೋಚನೆ ಮಾಡುವಾಗ ನಮ್ಮ ಭಾರತೀಯ ಮೂಲದ ವೈದ್ಯಕೀಯ ಪದ್ಧತಿ ಇತ್ತಲ್ಲ, ಅದು ಬಹಳ ಸ್ಟ್ರಾಂಗ್, ಅದನ್ನು ನಾವು ಪಾಲಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಎಲ್ಲರ ಹತ್ರ ನಂದೊಂದು ವಿನಂತಿ ಏನಂತಂದರೆ, ದಯವಿಟ್ಟು ನಿಮಗೇನೇ ಕಾಯಿಲೆ ಬಂದರೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ. ಬ್ಲೈಂಡಾಗಿ ಅಲೋಪತಿಕ್ ಡಾಕ್ಟ್ರುಗಳನ್ನು, ಆಸ್ಪತ್ರೆಗಳನ್ನು ಅಥವಾ ಇವನ್ ಆಯುರ್ವೇದಿಕ್ ಡಾಕ್ಟ್ರುಗಳನ್ನು ನಂಬೋದು ಸರಿಯೋ ತಪ್ಪೋ ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಇವತ್ತು ಆಯುರ್ವೇದದಲ್ಲಿ ಕೂಡ ಸಾಕಷ್ಟು ಲಾಬಿಗಳು ನಡೀತಾ ಇದೆ. ನನಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಏನೇನು ಆಯುರ್ವೇದಿಕ್ ಮೆಡಿಸಿನ್ ಇವತ್ತು ಪ್ರೊಡ್ಯೂಸ್ ಆಗ್ತಾ ಇದೆಯಲ್ಲ, ಅದಕ್ಕೆ ಬೇಕಾದಷ್ಟು ರಾ ಮೆಟೀರಿಯಲ್ ಇಲ್ಲ. ಈಗ ಪ್ರೊಡ್ಯೂಸ್ ಆಗ್ತಿರೋಂಥ ಔಷಧಿಗಳಿಗೆ ಬೇಕಾದಷ್ಟು, ಅಂದರೆ ಈವನ್ 50% ರಾ ಮೆಟೀರಿಯಲ್ ಕೂಡ ನಮ್ಮಲ್ಲಿ ಸಿಗ್ತಾ ಇಲ್ಲ. ಹಾಗಾದರೆ ಎಲ್ಲಿಂದ ಬರ್ತಾ ಇದೆ ಅದು? ನಾವು ಇದನ್ನೆಲ್ಲ ಚಿಂತನೆ ಮಾಡಬೇಕಾಗಿದೆ. ಪ್ರಾಮಾಣಿಕವಾಗಿ ಆಯುರ್ವೇದಿಕ್ ಆಸ್ಪತ್ರೆಗಳನ್ನು ತೆರೆದುಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಪ್ರಾಮಾಣಿಕ ಚಿಕಿತ್ಸೆ ಮಾಡೋರು ಇದ್ದಾರೆ ಇವತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾಟಿ ವೈದ್ಯವನ್ನು ಮಾಡಿಕೊಂಡು ಜನರಿಗೆ ಉಪಯೋಗ ಆಗಲಿ ಅಂತ ತಮ್ಮ ಜೀವನವನ್ನೇ ಸವಿಸ್ತಿರುವಂಥ ಅದೆಷ್ಟೋ ನಾಟಿ ವೈದ್ಯರಿದ್ದಾರೆ. ಪ್ಯಾರಲಲ್ಲಾಗಿ ಇವತ್ತು ಹೇಗೆ ಹಣ ಮಾಡೋದು, ಹೇಗೆ ದಂಧೆ ಮಾಡೋದು ಅನ್ನೋ ಕಾರಣಕ್ಕಾಗಿ ಆಸ್ಪತ್ರೆಗಳನ್ನು ಕಟ್ಟಿಕೊಂಡು ಬದುಕ್ತಾ ಇರೋರು ಇದ್ದಾರೆ. ಇವತ್ತೊಂದು ಆಸ್ಪತ್ರೆ ನಿಭಾಯಿಸಲಿಕ್ಕೆ ಬಹಳಷ್ಟು ಖರ್ಚಿದೆ. ಹಾಗಾಗಿ ಅದನ್ನು ಪೇಷಂಟ್ಸ್ ಮೇಲೆ ಹಾಕಲೇಬೇಕಂತ ಅನಿವಾರ್ಯತೆ ಇದೆ. ಪ್ರತಿ ತಿಂಗಳು ಪ್ರತಿ ಮೆಡಿಕಲ್ ರೆಪ್ಪಿಗೆ ಇಷ್ಟು ಮಾತ್ರೆಗಳನ್ನು ಮಾರಲೇಬೇಕಂತ ಟಾರ್ಗೆಟ್ ಕೊಡ್ತಾರೆ. ಅವನ ಇನ್ಸೆಂಟಿವ್ ಆಸೆಗೆ ಖಂಡಿತ ಆ ಟಾರ್ಗೆಟನ್ನು ರೀಚ್ ಮಾಡ್ತಾನೆ. ಅಂದರೆ ಪ್ರತಿ ತಿಂಗಳು ನಮ್ಮ ದೇಶದಲ್ಲಿ ಔಷಧಿಗಳ ಮಾರಾಟ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಯೋಚನೆ ಮಾಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸ್ವಲ್ಪ ಬುದ್ಧಿವಂತಿಕೆಯಿಂದ, ವಿವೇಕದಿಂದ ಬೇರೆಯವರು ಹೇಳಿದ ಸಜೆಷನ್ಸನ್ನು ಕೇಳಿ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ. ನಾನು ನಂಬಿದ್ದೇ ಸತ್ಯ, ನಾನು ನೋಡಿದ್ದೇ ಸತ್ಯ, ನಾನು ಕಲ್ತಿದ್ದೇ ಸತ್ಯ ಅಂತ ಹಠ ಹಿಡಿಬೇಡಿ. ಯಾಕಂದರೆ ನೀವೇನೇ ಸಂಪಾದನೆ ಮಾಡಿ, ಏನೇ ಹೆಸರು ಮಾಡಿ, ಏನೇ ಕಲೀರಿ, ಆದರೆ ಆರೋಗ್ಯ ಹೋದರೆ ಯಾವುದೂ ಇರಲ್ಲ. ನಮಸ್ಕಾರ.